ಸೊ ವಿಧಾನಸಭಾ ಸದನದಲ್ಲಿ yatnal ಹಾಗೂ ಶಿವಾನಂದ ಪಾಟೀಲ್ ನಡುವೆ ನಡೆದಿರುವಂತಹ ಮಾತಿನ ಚಕಮಕಿ ಇದು. ಸೊ yatnal ಮಾತಿಗೆ ಶಿವಾನಂದ ಪಾಟೀಲ್ ರೊಚ್ಚಿಗೆದ್ರು. ಇದು ನಿಮ್ಮ ಮನೆಯಲ್ಲ ಕೂತ್ಕೋ ಅಂತೇಳಿ yatnal ಆಕ್ರೋಶವನ್ನ ಹೊರಹಾಕಿದ್ರು. ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ yatnal ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೊ ವಿಧಾನಸಭಾ ಸದನದಲ್ಲಿ ಬಿಜೆಪಿ ಅಂಡ್ ಕಾಂಗ್ರೆಸ್ ನಡುವೆ ನಡೀತಾ ಇರುವಂತಹ ಟಾಕ್ ವಾರ್ ಇದು. yatnal ಮಾತಿಗೆ ಸಚಿವ ಶಿವಾನಂದ ಪಾಟೀಲ್ ಅವರು ಆಕ್ರೋಶವನ್ನ ಹೊರಹಾಕ್ತಾರೆ, ರೊಚ್ಚಿಗೆ ಇದ್ರು ಅವರ ಮಾತುಗಳಿಗೆ. ಸೊ ಇದು ನಿಮ್ಮ ಮನೆಯಲ್ಲ ಅಂತೇಳಿ ಅಂದ್ರೆ ತಿರುಗೇಟನ್ನ ಕೊಟ್ಟಿದ್ರು. ಇದು ನಿಮ್ಮ ಮನೆಯಲ್ಲ ಕೂತ್ಕೋ ಅಂತೇಳಿ yatnal ಕೂಡ ಆಕ್ರೋಶವನ್ನ ಹೊರಹಾಕಿದ್ರು. ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ yatnal ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಾತಿನ ವಿಚಾರದಲ್ಲಿ ಟಾಕ್ ವಾರ್, ಟಾಕ್ ಫೈಟ್ ಅಂತೂ ಜೋರಾಗಿ ನಡೀತಾ ಇದೆ. ಸೊ ವಿಧಾನಸಭಾ ಸದನದಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ನಡೀತಾ ಇರುವಂತಹ ಟಾಕ್ ವಾರ್ ಇದು. ಸೊ yatnal ಮಾತಿಗೆ ಸಚಿವ ಶಿವಾನಂದ ಪಾಟೀಲ್ ರೊಚ್ಚಿಗೆದ್ರು. ಆವಾಗ ನಿಮ್ಮ ಮನೆಯಲ್ಲ ಇದು ಕೂತ್ಕೋ ಅಂಥೇಳಿ yatnal ಅವರು ಕೂಡ ತಿರುಗೇಟನ್ನ ಕೊಟ್ಟರು. ಸೊ ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ yatnal ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಹಜವಾಗಿ ಈ ರೀತಿಯಾಗಿ ಸದನ ಅಂತ ಬಂದಾಗ ಆಕ್ರೋಶಗಳು, ಹೇಳಿಕೆಗಳು, ವಾಗ್ಯುದ್ಧಗಳು, ಆರೋಪ ಪ್ರತ್ಯಾರೋಪಗಳು ಇದೆಲ್ಲ ನಡೆಯುತ್ತೆ. ಆದರೆ ಸದನದಲ್ಲೂ ಈ ರೀತಿಯಾಗಿ ಏಕವಚನದಲ್ಲಿ ಮಾತುಗಳು, ಟಾಕ್ ವಾರ್ ನಡೆಯೋದು ಸಹಜ. ಸೊ yatnal ಮಾತಿಗೆ ಸಚಿವ ಶಿವಾನಂದ ಪಾಟೀಲ್ ರೊಚ್ಚಿಗೆದ್ರು. ತದನಂತರ yatnal ಅವರು ಕೂಡ ಇದು ನಿಮ್ಮ ಮನೆಯಲ್ಲ, ಇದು ನಿಮ್ಮ ಮನೆಯಲ್ಲ, ಕೂತ್ಕೋ ಅಂತೇಳಿ yatnal ಅವರು ಕೂಡ ಕಿಡಿಕಾರಿದ್ರು. ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ರು. ಸೊ ವಿಧಾನಸಭಾ ಸದನದಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ಆಗಿರುವಂತಹ ಟಾಕ್ ವಾರ್ ಇದು. ಇದ್ದಕ್ಕಿದ್ದ ಹಾಗೆ yatnal ವಿರುದ್ಧ ಸಚಿವ ಶಿವಾನಂದ ಪಾಟೀಲ್ ಅವರು ರೋಚಿಗೇಳ್ತಾರೆ yatnal ವಿರುದ್ಧ. ಅದಾದ ನಂತರ yatnal ಅವರು ಕೂಡ ಇದು ನಿಮ್ಮ ಮನೆಯಲ್ಲ, ನನಗೂ ಕೂಡ ಮಾತನಾಡುವಂಥ ಹಕ್ಕಿದೆ ಅಂತೇಳಿ ಮಾತಿನ ಚಕಮಕಿ ಶುರುವಾಯಿತು. ಸೊ ಇದು ನಿಮ್ಮ ಮನೆಯಲ್ಲ ಕೂತ್ಕೋ ಅಂತೇಳಿ yatnal ಅವರು ಕೂಡ ಪ್ರತ್ಯುತ್ತರವನ್ನು ಕೊಟ್ಟರು. ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ yatnal ಇವತ್ತು ಆಕ್ರೋಶವನ್ನು ಹೊರಹಾಕಿದ್ರು. ವಿಧಾನಸಭಾ ಸದನದಲ್ಲಿ ಎರಡು ಪಕ್ಷದ ನಾಯಕರ ನಡುವೆ, ಬಿಜೆಪಿ ಅಂಡ್ ಕಾಂಗ್ರೆಸ್ ನಾಯಕರ ನಡುವೆ ನಡೆದಿರುವಂತಹ ಟಾಕ್ ವಾರ್ ಇದು. yatnal ಮಾತಿಗೆ ಶಿವಾನಂದ ಪಾಟೀಲ್ ರೊಚ್ಚಿಗೇಳ್ತಿರುವಂಥ ಹಿನ್ನೆಲೆಯಲ್ಲಿ ಸೊ ನಾನೇನು ಕಮ್ಮಿ ಇಲ್ಲ ಅಂಥೇಳಿ ಕೂತ್ಕೋ ಅಂಥೇಳಿ, ಅಂದರೆ ನೀ ಇದು ನಿಮ್ಮ ಮನೆಯಲ್ಲ, ನಾನು ಏನು ಬೇಕಾದರೂ ಮಾತನಾಡಬಹುದು, ನನಗೆ ಮಾತನಾಡುವಂಥ ಹಕ್ಕಿದೆ ಅಂಥೇಳಿ yatnal ಅವರು ಕೂಡ ಆಕ್ರೋಶವನ್ನು ಹೊರಹಾಕಿದ್ರು.
ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಸ್ತಾವನೆಯನ್ನು ಮಂಡಿಸಲಾಯಿತು. ಈಗ ಪ್ರಸ್ತಾವನೆಯನ್ನು ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ: ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀ- ಪ್ರಸ್ತಾವದ ವಿರುದ್ಧವಾಗಿರುವುದು ಇಲ್ಲ.
ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕೃತವಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಘನತೆವತ್ತ ರಾಜ್ಯಪಾಲರು ಪ್ರತಿ ವರ್ಷ ವಿಧಾನಸಭೆಯಲ್ಲಿ ಈ ದೇಶದ ಮಹಾಮಹಿಮ ರಾಷ್ಟ್ರಪತಿಗಳು ಜಂಟಿ ಅಧಿವೇಶನದಲ್ಲಿ ಸಂಸತ್ನಲ್ಲಿ ಮಾ ಸರ್ಕಾರದ ಮುಂದಿನ ಒಂದು ವರ್ಷದ ತಮ್ಮ ಸರ್ಕಾರದ ಸಾಧನೆಗಳು, ನಮ್ಮ ಸರ್ಕಾರ ಏನು ಮಾಡ್ಬೋದು, ನಮ್ಮ ಸರ್ಕಾರ ಏನು ಮಾಡಿದೆ ಅನ್ನುವಂಥದ್ದನ್ನು ರಾಜ್ಯಪಾಲರ ಮೂಲಕ ರಾಷ್ಟ್ರಪತಿಗಳ ಮೂಲಕ ಹೇಳುವಂಥ ಒಂದು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಒಂದು ಸಂಪ್ರದಾಯ ಇದೆ. ಅಧ್ಯಕ್ಷರೇ, ರಾಜ್ಯಪಾಲರು ಸಂವಿಧಾನಾತ್ಮಕವಾದಂಥ ಹುದ್ದೆ. ಅವರು ಯಾವುದೇ ಒಂದು ರಾಜಕೀಯ ಪಕ್ಷ, ಯಾವುದೇ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಬರಲಾರದು. ಆದರೆ ನಮ್ಮ ರಾಜ್ಯಪಾಲರ ಭಾಷಣವನ್ನು ನೋಡಿದ್ರೆ ಇದರಲ್ಲಿ ರಾಜ್ಯಪಾಲರ ಮುಖಾಂತರ ಕೇವಲ ಸರ್ಕಾರ ಸಕಾರಾತ್ಮಕವಾದಂಥ ಸರ್ಕಾರದ ಚಿಂತನೆಗಳನ್ನೇ ಹೇಳಬೇಕು ವಿನಃ ರಾಜ್ಯಪಾಲರ ಭಾಷಣದ ಮೂಲಕ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋದಾಗಲಿ, ಕೇಂದ್ರ ಸರ್ಕಾರವನ್ನು ಒಂದು ರೀತಿ ಮುಜುಗರವಾಗಿ ರಾಜ್ಯಪಾಲರಿಗೆ ಆಗುವಂಥ ರೀತಿಯಲ್ಲಿ ಇವತ್ತೇನು ಅನೇಕ ಪತ್ರಿಕೆಗಳು ಬರೆದಿದ್ದಾವೆ. ಕೇಂದ್ರ ಸರ್ಕಾರಕ್ಕೆ ಚಡಿಗೇಟು, ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡುವಂಥ ಒಂದು ಪರಿಸ್ಥಿತಿ ಮೊನ್ನೆಯ ಒಂದು ರಾಜ್ಯಪಾಲರ ಭಾಷಣದಲ್ಲಿ ಅನಿವಾರ್ಯವಾಗಿ ಅವ್ರಿಗೇನು ಮಾಡಲಿಕ್ಕಾಗೋದಿಲ್ಲ. ಸರ್ಕಾರನೇ ಬರೆದು ಕೊಟ್ಟಿರ್ತದೆ, ಸರ್ಕಾರನೇ ಹೇಳದಂತೆ ಅವ್ರು ಹೇಳಬೇಕಾಗ್ತದೆ. ಇದರಿಂದ ರಾಜ್ಯಪಾಲರ ಘನತೆಗೆ ಅಷ್ಟೇ ಅಲ್ಲ, ರಾಜ್ಯಪಾಲರ ಬಗ್ಗೆನೂ ಸಹ ಒಂದು ರೀತಿ ತಪ್ಪು ಮಾಹಿತಿ ಕೇಂದ್ರಕ್ಕೆ ಹೋಗುವ ರೀತಿಯಲ್ಲಿ ಇವತ್ತು ಸರ್ಕಾರ ನಡ್ಕೊಂಡಿದೆ. ಇವತ್ತು ಕೇವಲ ಒಂದು ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಇವೆರಡರ ನಡುವೆ ಒಂದು ಒಳ್ಳೆಯ ಬಾಂಧವ್ಯ ಇರಬೇಕು. ರಾಜಕಾರಣ ಬೇರೆ, ವಿಧಾನಸಭೆ ಹೊರಗೆ ಹೋದ್ಮೇಲೆ ಕಾಂಗ್ರೆಸ್ಸನ್ನು ನಾವು ಟೀಕೆ ಮಾಡ್ತೀವಿ, ಅವ್ರು ನಮ್ಮ ಟೀಕೆ ಮಾಡ್ತಾರೆ. ಜಂತರ್ ಮಂತರ್ನಲ್ಲಿ ಹೋಗಿ ಅಂತರ್ಯಾಮಿಗಳಾಗಿ ಅಲ್ಲಿ ಅವ್ರು ತಮ್ಮ ರಾಜ ಕೇಂದ್ರ ಸರ್ಕಾರದ ಟೀಕೆ ಮಾಡ್ತಾರೆ. ಆದರೆ ಇವತ್ತು ಈ ಒಂದು ಭಾಷಣವನ್ನು ನೋಡಿದಾಗ ಯಾವುದೇ ಮುಂದಿನ ಭವಿಷ್ಯದ ಕರ್ನಾಟಕದ ಒಂದು ಭವಿಷ್ಯ ಈ ಒಂದು ರಾಜ್ಯಪಾಲರ ಭಾಷಣದಲ್ಲಿಲ್ಲ. ಮೂಲಭೂತವಾಗಿ ಕರ್ನಾಟಕ ಅಭಿವೃದ್ಧಿ ಆಗುವ ಸಮಗ್ರ ಇವತ್ತು ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕ, ಈ ಭಾಗದಲ್ಲಿಯೂ ಚಾಮರಾಜನಗರ ಜಿಲ್ಲೆ ಇರ್ಬೋದು, ಕೋಲಾರ ಇರ್ಬೋದು, ಅನೇಕ ಭಾಗಗಳಿಗೆ ನ್ಯಾಯಯುತವಾಗಿ ಇವತ್ತು ಏನು ಪಾಲು ಸಿಗಬೇಕಾಗಿದೆ, ಅದು ಸಹ ಈ ಒಂದು ರಾಜ್ಯಪಾಲರ ಭಾಷಣದಲ್ಲಿ ಎಲ್ಲಿಯೂ ಹೇಳಿಲ್ಲ. ಕೇವಲ ಮೇಲಿಂದ ಮೇಲೆ ಒಂದು ಪೇಜ್ ಬಿಟ್ಟರೆ ಎರಡನೇ ಪೇಜ್ ಮತ್ತೆ ಗ್ಯಾರಂಟಿ, ಮತ್ತೆ ಗ್ಯಾರಂಟಿ, ಗ್ಯಾರಂಟಿಯನ್ನು ಬೆನ್ನು ಚಪ್ಪರಿಸೋದು ಬಿಟ್ಟರೆ ಮತ್ತೇನೂ ಆಗಿಲ್ಲ. ಯಾವ ಗ್ಯಾರಂಟಿಗಳು ಸಹ ಈ ಸರ್ಕಾರ ಪೂರ್ಣ ಮಾಡಿಲ್ಲ. ಇವರೆಲ್ಲ ಹೇಳಿದರು ಐದು ಗ್ಯಾರಂಟಿಗಳನ್ನು ನಾವು ನನ್ನ ಸರ್ಕಾರವು ನಡೆ ನುಡಿಗಳನ್ನು ಒಂದಾಗಿಸಿಕೊಂಡು, ನಡೆಗೂ ಸಂಬಂಧ ಇಲ್ಲ, ನುಡಿಗೂ ಸಂಬಂಧ ಇಲ್ಲ.
ಅದೇ ಗ್ಯಾರಂಟಿ ಕದ್ದಿರಿ ತಾವು.
ಹತ್ತು ಕೆ ಜಿ ಕೊಡಲಿಲ್ಲ, ಅದು ಐದು ಕಿಲೋ. ಈಗೇನೋ ಏನೋ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇನ್ನೂ ಐದು ವರ್ಷ ಈ ದೇಶದ ಜನರಿಗೆ ಒಂದು ಆಹಾರ ಭದ್ರತೆ ಸಲುವಾಗಿ ಐದು ಕೆ ಜಿ ಕೊಡೋದ್ರ ಜೊತೆಗೆ ಇವತ್ತು ಹತ್ತು ಕೆ ಜಿ ಇಪ್ಪತ್ತೊಂಬತ್ತು ರೂಪಾಯಿದಲ್ಲಿ ಕೊಡುವಂಥ ಆಹಾರ ಭದ್ರತೆ ಕೊಟ್ಟಂಥವ್ರು ನಮ್ಮ ಪ್ರಧಾನಮಂತ್ರಿಗಳು. ನೀವೇನು ಕೊಟ್ರಿ? ಮೂವತ್ತ್ನಾಲ್ಕು ರೂಪಾಯಿ ಕೊಡ್ತಾ ಇದ್ದೀರಿ. ಮೂವತ್ತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಕೊಡ್ತಾ ಇದ್ದೀರಿ. ನೀವು ಹೇಳಿದ್ದಷ್ಟು ಅಷ್ಟೇ ಅಲ್ಲ, ಐದು ಲಕ್ಷ ರೂಪಾಯಿಗೆ ಆತ್ಮಹತ್ಯೆ ಮಾಡ್ಕೋದು ಅಷ್ಟೇ ಅಲ್ಲ, ರೈತರು ಬರಗಾಲ ಬರಲಿ ಅಂತೇಳಿ ಬಯಸ್ತಾರೆ. ಹ್ಮ್? ಇದು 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 ಇನ್ನೂ ದಾಖಲೆ ಬೇಕಾ?
You have to get the records. ಅಧ್ಯಕ್ಷರೇ, ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇಲ್ಲೋಡ ಮಾಧ್ಯಮಗಳು ಏನ್ ಬೇಕಾದ ಹೇಳಿ, ಮಾಧ್ಯಮಗಳನ್ನೇ ಪಾರ್ಟಿ ಮಾಡಿದ್ದೀನಿ, ಇವ್ರನ್ನು ಮಾಡ್ತೀನಿ ನಾಳೆ.
ಅಂದ್ರೆ ಮಾಧ್ಯಮಗಳು ಹೇಳೋದೆಲ್ಲ ಸುಳ್ಳು ಅನ್ನಂಗಾಯ್ತು. ಮಾಡಿ ಮಾಡಿ ಮಾಧ್ಯಮಗಳ ಆಧಾರದ ಮೇಲೆನೆ ಅಧ್ಯಕ್ಷರೇ.
ಆಯ್ತು, ಮುಂದೆ ಅದು ಮುಂದೆ ಹೋಗಿ ಅವರೇ.
ಯಾವುದು ಮಾತಾಡಬಾರ್ದು ಅಧ್ಯಕ್ಷ ಹೌಸ್ನಲ್ಲಿ. He has to have evidence.
ಮತ್ತೆ ಅದು ಎದುರ ಆಧಾರ ಮ್ಯಾಗ ಮಾತಾಡ್ಬೇಕ್ರಿ? ಯಾ ಯಾರು ಯಾರು ಆಧಾರ
ಏ, ಯಾರು
ಆಧಾರ ಇಟ್ಟುಕೊಂಡು ಮಾತಾಡಿ ಅಂತ ಹೇಳ್ತಾರೆ.
ಕೋರ್ಟ್ ಮಾಡೋದು ಯಾವುದು?
ಮಾತಾಡಕ್ ಬಿಡಯ್ಯ, ಸುಮ್ನೆ ಕೂತ್ಕೋ, ನಿನ್ಗೇನ್ ಗೊತ್ತಿದೆ?
Have some proof and talk.
ಕೋರ್ಟ್ ಮಾಡೋದು ಯಾವುದು?
ಸುಮ್ನೆ ಕೂತ್ಕೋ, ಏನಾರು ಗೊತ್ತಿದ್ರೆ ಏನಾರ ಮಾತಾಡು.
ಯಾರೇ ಮಾತಾಡಿದ್ರು ಅಧ್ಯಕ್ಷರೇ, ನೀವು ಒಂದು ರೂಲಿಂಗ್ ಕೊಡಿ, ಮಾಧ್ಯಮಗಳಲ್ಲಿ ಬಂದಂಥದ್ದನ್ನೇ ಯಾರೋ ಒಂದು ಮ್ಯಾಗ ಕೋರ್ಟ್ ಮಾಡಬಾರ್ದು ಅಂತ ಹೇಳಿ ಬಿಟ್ಟು ಬಿಡ್ತೀವಿ.
ಸುಮ್ನೆ ಏನಾರ ಮಾತಾಡ್ತೀಯಲ್ಲ.
ಮತ್ತೆ ಜನರಿಗೆ ತಲುಪೋದು ಯಾವ್ದ್ರ ಮೂಲಕ?
ಈಗ ಈ ವಿಚಾರ ಎಲ್ಲ ಕೂಡ ಕೋರ್ಟಲ್ಲಿದೆ, ಸಬ್ಜುಡಿಸ್ ಆಗ್ತದೆ, ಕೋರ್ಟಲ್ಲಿ ಇದೆಯಲ್ಲ, ನೀವು ಅದು ಬಿಟ್ಟು ಬೇರೆ ಸಬ್ಜೆಕ್ಟ್ ತೆಕ್ಕೊಳ್ಳಿ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇಲ್ಲಿ ವಿಧಾನಸಭೆಯಲ್ಲಿ ಸಬ್ಜುಡಿಸ್ ಎಲ್ಲಿ ಬರ್ತದೆ?
ಈಗ
ನಾನು ವಿಧಾನ ಪರಿಷತ್ ಸದಸ್ಯನಿದ್ದಾಗ ಸುಪ್ರೀಂ ಕೋರ್ಟು ಕಾವೇರಿ ವಿಚಾರದಲ್ಲಿ ನಮ್ಮ ರಾಜ್ಯದ ವಿರುದ್ಧ ಹೇಳಿಕೆ ಕೊಟ್ಟಾಗ ನಾನು ಅದನ್ನು ಸಹ ಟೀಕೆ ಮಾಡಿದ್ದೀವಿ. ಏನು ಅಧಿಕಾರ ಇಲ್ವಾ ಸಂಸ ಸಂಸತ್ತಿಗಿರೋ ಸುಪ್ರೀಂ, ನಾವು ಸುಪ್ರೀಮು.
ಆಯ್ತು
ಆಯ್ತು, ರೂಲಿಂಗ್ ಅಧ್ಯಕ್ಷರು ಕೊಡ್ಲಿ.
ಆ ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಆ ಮುಂದೆ
ಏನ್ ಮುಂದಕ್ಕೆ ಯಾಕೆ ಹೋಗ್ಬೇಕು? ಏನ್ ಹೇಳೋದು ಹೇಳ್ಬಿಡಿ,
ಅಧ್ಯಕ್ಷರೇ, ಈ ರೀತಿ
ಮಾತಾಡ್ಲಿ. ನೋಡಿ, ಕಾನೂನು ತುಂಡು ಮಾಡು, ಸಂಪುಟ ತುಂಡು ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ, ಸಮಸ್ಯೆ ಎಷ್ಟಿದೆ, ಮುಂದಕ್ಕೆ ಹೋಗ್ಲಿ.
ಹೇಳ್ಬೇಕು ತಾವು.
ಅಧ್ಯಕ್ಷರೇ, ಈಗ ಯಾವುದೇ ಮುಕ್ತವಾಗಿ ತಾವು ಅವಕಾಶ ಕೊಡ್ತಾ ಇದ್ದೀರಿ. ತಾವು ನಮ್ಮ ವಿಧಾನಸಭೆಯ ಕಾರ್ಯಕಲಾಪಗಳ ಆಧಾರದ ಮೇಲೆ ನಮಗೆ ಅವಕಾಶ ಕೊಟ್ಟಿದ್ದೀರಿ. ನಾ ಇಷ್ಟೇ ಹೇಳೋದು, ಮಾಧ್ಯಮಗಳಲ್ಲಿ ಬರುವಂಥದ್ದು ಎಲ್ಲನೂ ಸುಳ್ಳು ಅನ್ನೋಂಥದ್ದು ಏನಾದರೂ ಇದೆಯಾ?
ಈಗ
ಆ ರೈಲ್ವೆನಲ್ಲಿ ಹೋಗ್ತಾ ಬ ಗೋವಾಕ್ಕೆ ಹೋಗಿರ್ತಕ್ಕಂಥ ತಾಯಿ ಮಕ್ಕಳ ಇಶ್ಯೂ ಪ್ರಜಾವಾಣಿ ವಿಜಯವಾಣಿ ಎಲ್ಲಿ ಬಂದಿದ್ದು?
ಹೌದು
ಇದೇ ಹೌಸ್ನಲ್ಲಿ ಪ್ರೂಫ್ ಮಾಡಿದ್ವಲ್ಲ.
ಹೌದು, ಮುಂದಕ್ಕೆ ಹೋಗುವ.
ಅಂದ್ರೆ ಈಗೆಲ್ಲ ಮಾಧ್ಯಮದಾಗಿಂದ ಏನು ಮಾತಾಡಬಾರ್ದು.
ಆಯ್ತು, ಮಾಧ್ಯಮ ಬಿಡಿ, ಈಗ ಮುಂದಕ್ಕೆ ಬೇರೆ ಪಾಯಿಂಟ್ ಇಲ್ವಾ ಹಾಗಾದ್ರೆ?
ಪಾಯಿಂಟ್ ಪಾಯಿಂಟ್ ಎಲ್ಲಿ ಮಾಧ್ಯಮದಾಗೆ ಸಿಗ್ತಾರೆ ಪಾಯಿಂಟ್ಗಳು, ಇಲ್ಲಿ ಸಿಗೋದು ಪಾಯಿಂಟ್ ಆಫ್ ಆರ್ಡರು, ಅಲ್ಲಿ ಸಿಗೋದು ಪಾಯಿಂಟ್ಗಳು.
ಮುಗೀತಾ ರಾಜ್ಯಪಾಲ ಭಾಷಣದಲ್ಲಿ ಇಷ್ಟೇನಾ? ಆಯ್ತು, ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗುವ.
ಅದನ್ನು ಜಾಯಿಂಟ್ ಆಗಿ ನಾವು ಇಲ್ಲಿ ಮಾತಾಡಬೇಕು.
ಇದನ್ನೆಲ್ಲ ನಾವು ಕೇಳಬೇಕು.
ಅಧ್ಯಕ್ಷರೇ,
ಮುಂದಕ್ಕೆ ಹೋಗುವ.
ತಾವು ನಮ್ಮ ಯಾಕಂದ್ರೆ ವಿರೋಧ ಪಕ್ಷದವ್ರು ನಾವು, ಅವರೆಲ್ಲ ಪ್ರಭಾವಿ ಸಚಿವರು ಇದ್ದಾರೆ, ಅವ್ರ ಮೈ ಮ್ಯಾಗ ಬಿದ್ದರೆ ನಾವು ಅವ್ರನ್ನ ಇದು ಮಾಡ್ಕೋಷ್ಟು ಶಕ್ತಿ ಇಲ್ಲ.
ನೀವು ಒಂದೇ ಜಿಲ್ಲೆಯವರು, ಆತ್ಮೀಯರು.
ನಾವೆಲ್ಲ ಬಡ ಶಾಸಕರಿದ್ದೀವಿ ಅಧ್ಯಕ್ಷರೇ. ಅದಕ್ಕೆ ನಾವು ರಕ್ಷಣೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರಲಿ ಅಂತ ವಿನಂತಿ ಮಾಡಿಕೊಂಡು, ಇವತ್ತು ಕರ್ನಾಟಕದಲ್ಲಿ ಏನಾಗ ತಾವು ಹೇಳಿದ್ರಿ, ಈ ಧಾರ್ಮಿಕ ದೇವಸ್ಥಾನಗಳ, ಹಿಂದೂ ಧಾರ್ಮಿಕ ದೇವಸ್ಥಾನಗಳಿವೆ, ಇವುಗಳ ಮೇಲೆ ನಿಯಂತ್ರಣ ಇದೆ. ಇದರ ಆದಾಯ ಎಲ್ಲ ಸರ್ಕಾರ ತಗೋತದೆ. ಸರ್ಕಾರ ಅದನ್ನು ಒಯ್ದು ಯಾರ್ಯಾರು ತಮ್ಮ ಗ್ಯಾರಂಟಿಗಳಿಗೆ ಹಾಕೋತಾರೆ. ಯಾವ ಭಕ್ತ ತನ್ನ ದೇವರು, ತನ್ನ ಮನೆ ದೇವರು, ತನ್ನ ಭಾಗದ ದೇವರಿಗೆ ಕೊಟ್ಟಂಥ ಕಾಣಿಕೆ ಅದೇ ದೇವಸ್ಥಾನದ ಅಭಿವೃದ್ಧಿಗೆ, ಗೋಶಾಲೆಗೆ, ಸಂಸ್ಕೃತ ಪಾಠಶಾಲೆಗೆ ಉಪಯೋಗ ಮಾಡಬೇಕ ವಿನಃ ಅಂತ ನನ್ನ ತೆರಿಗೆ ನನ್ನ ಹಕ್ಕು ದಿಲ್ಲಿಯಲ್ಲಿ, ಇಲ್ಲಿ ನಮ್ಮ ದೇವರು, ನಮ್ಮ ಹಣ, ನಮ್ಮ ಹಕ್ಕು.
ಆಯ್ತು, ಮುಂದೆ.
ನಾವು ನಮ್ಮ ರೊಕ್ಕದು ನಾವು ನಮ್ಮ ದೇವರಿಗೆ ಕೊಡೋದು ಎದಕ್ಕೆಂದರೆ ಅದರ ಅಭಿವೃದ್ಧಿ ಆಗಲಿ, ಆ ದೇವರ ಮುಖಾಂತರ ಒಳ್ಳೆಯ ಸಾಮಾಜಿಕವಾಗಿ ಧರ್ಮದ ಕೆಲಸ ಆಗಲಿ ಅಂತ ಕೊಡ್ತೀವಿ ಅಧ್ಯಕ್ಷರೇ. ನೀವೆಲ್ಲ ಇಲ್ಲಿ ತೊಗೊಂಡು ಬಂದು ನಿಮ್ಗೆ ಯಾರ್ಯಾರಿಗೆ ಬೇಕು, ಎಷ್ಟು ಯಾರೇ ಬೇಕು ಅಷ್ಟು ಆ ವಕಫ್ ಕಾಂಪೌಂಡ್ ಕಟ್ಟಲಿಕ್ಕೆ ನೂರು ಕೋಟಿ, ಅದಕ್ಕೆ ಐದು ನೂರು ಕೋಟಿ, ಯಾರ ಅಪ್ಪನ ಆಸ್ತಿ ಅಂತ ಕೊಡ್ಲಾಕತ್ತೀರಂತ ನಾನು ಕೇಳ್ತಾ ಇದ್ದೇನೆ. ಇದಕ್ಕೆ ನಾನು ಕೇವಲ ಹಿಂದೂ ಧರ್ಮದ ದೇವಸ್ಥಾನಗಳ ಮೇಲೇ ಯಾಕೆ ನಿಮ್ಮದು ಕಾನೂನು? ಮಸೀದಿಗಳ ಮ್ಯಾಗೆ ಯಾಕಿಲ್ಲ? ಚರ್ಚ್ಗಳ ಮೇಲೆ ಯಾಕಿಲ್ಲ?
ನಮ್ಮಲ್ಲಿ ಕಲೆಕ್ಟ್ ಮಾಡಲ್ಲ ಅವರು.
ಅವ್ರು ಯಾಕೆ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದಿಲ್ಲ? ಇವತ್ತು ವಕಫದಲ್ಲಿ ಅಂತಿಂತ ಆಸ್ತಿ ಅದು ವಿಂಡ್ಸರ್ ಮ್ಯಾನರ್ ಹೋಟೆಲು ಇವತ್ತು ಯಾರ್ದದು ವಕಫದು? ಕೋಟ್ಯಾಂತರ ರೂಪಾಯಿ ಹಣ ಬರ್ತದೆ. ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮಲ್ಲಿ ನೀವು ಒಬ್ಬ ತಹಸೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, ಡಿ ಸಿನೋ, ಅದಕ್ಕೆ ಆಡಳಿತಾಧಿಕಾರಿ, ಅವ್ರ ಕೈಯಾಗನೇ ಇಡೀ ಒಂದು ದೇವಸ್ಥಾನದ ಜವಾಬ್ದಾರಿ.
ಓಕೆ
ಇದು ಈ ಕಾನೂನನ್ನು ತೆಗೆದುಹಾಕಬೇಕು. ಯಾವ ರೀತಿ ನೀವು ಮಸೀದಿಗಳಿಗೆ, ಚರ್ಚ್ಗಳಿಗೆ ಅವ್ರಿಗೆ ಫ್ರೀಯಾಗಿ ಬಿಟ್ಟಿದ್ದೀರಿ, ಅದೇ ಮಾದರಿಯಲ್ಲಿ ಹಿಂದೂ ದೇವಸ್ಥಾನಗಳಿಗೂ ಸಹ ಮುಕ್ತವಾದಂಥ ಆಡಳಿತವನ್ನು ತರುವಂಥದ್ದನ್ನು ಸರ್ಕಾರ ಮಾಡಿದ್ರೆ ನಿಜವಾದ ಜಾತ್ಯತೀತ. ಜಾತ್ಯತೀತ ಅಂದ್ರೆ ಏನು? ಡೆಫಿನೇಷನ್ ಆಫ್ ಜಾತ್ಯತೀತ ಅಂದರೆ ಹಿಂದೂಗಳನ್ನು ಅಪಮಾನ ಮಾಡೋದು, ಹಿಂದೂಗಳ ದೇವಸ್ಥಾನದ ಹಣವನ್ನೇ ಬೇರೆ ಬೇರೆ ಉಪಯೋಗ ಮಾಡೋದು, ಹಿಂದೂಗಳ ದೇವಸ್ಥಾನಗಳ ಮೇಲೆ ನಿಯಂತ್ರಣ ಮಾಡೋದು. ಹುಡುಕಿದವ್ರು ಬೇಕಾದಷ್ಟು ಅವ್ರು ಏನು ಬೇಕಾದ ಮಾಡಿದ್ರು ಯಾರು ಲೆಕ್ಕಿಲ್ಲ ಪತ್ರ ಇಲ್ಲ. ಲಕ್ಷಾಂತರ ಎಕರೆ ಈ ದೇಶದಲ್ಲಿ ವಕ್ಫ್ ಆಸ್ತಿ ಎಷ್ಟಿದೆ ಅಧ್ಯಕ್ಷರೇ? ಭಾರತೀಯ ಸೈನ್ಯ, ಭಾರತೀಯ ರೈಲ್ವೆ ನಂತರ ಸುಮಾರು ಹದಿನೈದು ಲಕ್ಷ ಎಕರೆ ಭಾರತದಲ್ಲಿ ವಕ್ಫ್ ಆಸ್ತಿ. ಯಾವ್ದು ವಕ್ಫ್ ಆಸ್ತಿ? ನಾ ಬರ್ದಿದ್ದೇನೆ ಕೇಂದ್ರ ಸರ್ಕಾರಕ್ಕೆ, ಈ ವಕ್ಫ್ ಅನ್ನುವಂಥದ್ದು ಕಂದಾಯಕ್ಕೇ ವಾಪಸ್ ಕೊಡಬೇಕು. ಇದು ನಮ್ಮ ದೇಶದ ಆಸ್ತಿ, ಇದನ್ನು ಬಳಕೆ ಮಾಡಬೇಕು ಅದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ.
ಓಕೆ, ಇದು ರಾಜ್ಯಪಾಲ ಭಾಷಣ ಉಂಟಾ?
ಯಾವ್ದ್ರಿ
ಈ ಸಬ್ಜೆಕ್ಟ್ ರಾಜ್ಯಪಾಲ ಭಾಷಣ ಉಂಟಾ? ಇದು
ರಾಜ್ಯಪಾಲರ ಭಾಷಣದಲ್ಲಿ ಹಿಂದುತ್ವ
ಅಲ್ಲ,
ಅದು ಬಜೆಟ್
ಅನ್ನುವಂಥದ್ದು
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ರಿ.
ಸರ್ಕಾರಕ್ಕೆ ಬರ್ತೈತಿ, ಸರ್ಕಾರಕ್ಕೆ ಬರ್ತೈತೆ ಅದು.
ರಾಜ್ಯಪಾಲರ ಭಾಷಣಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಬಜೆಟ್ ಅಲ್ಲಿ ಬರುವ ಅಲ್ಲ, ಬೇರೆ ಬೇರೆ ಬಜೆಟ್.
ಬಜೆಟ್ ಮೇಲೆ ಚರ್ಚೆ ಇಲ್ಲ, ಗಮನ ಸೆಳೆಯೋದಕ್ಕೆ ಉತ್ತರ ಇಲ್ಲ.
ಸರ್ಕಾರಕ್ಕೆ ಬರ್ತೈತಿ ಇದು ವಾಪಸ್ತಿ.
ಈಗ ಬಜೆಟ್ ಅಲ್ಲಿ ಬೇರೆ ಮಾತಾಡಿ.
ಯಾಕೋ ಬಸನಗೌಡರು ಲೈನ್ ತಪ್ಪಿಟ್ರೆ ಬಿಜೆಪಿ ವಿರುದ್ಧ ಮಾತಾಡ್ತಿದ್ರೆ ಇವತ್ತು.
ವಾಪಸ್ತಿ ಸರ್ಕಾರಕ್ಕೆ ಬರ್ತೈತೆ,
ಅಲ್ಲ, ಬಿಜೆಪಿ ವಿರುದ್ಧ ಮಾತಾಡಿದ್ರೆ
ಆಯ್ತು,
ಹೊರಗಿಲ್ಲ.
ನಮ್ಮ ಪರ ಚಾಲು ಮಾಡಿದ್ರಲ್ಲ.
ನೀವು ಹಿಂದೂ ಅದಿರಿಲ್ಲ, ಹಿಂದೂ ಅದಿರಿಲ್ಲ ಸುಮ್ಕೊಂಡ್ರಿ.
ಅಲ್ಲಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ಹಿಂದೂ ಅದೇವಿ, ಇಲ್ಲ ಅಂತ ಯಾರು ಹೇಳಿದ್ರು?
ಹಿಂದೂ ಅಂದ್ರೆ
ಅಲ್ಲ, ಯಾವ ವಿಷಯ ಏನಾರು ಚರ್ಚೆ
ಈಗ
ಇಲ್ಲಿ ಹಿಂದೂ ಮುಸಲ್ಮಾನ್ ಏನ್ ಮಾಡ್ತಾ ಇದ್ದಾರೆ
ಮಾಡಿದ್ರೆ
ಅಧ್ಯಕ್ಷರೇ,
ಇಲ್ಲಿ?
ಈಗ yatnal ಅವರೇ,
ಮುಸಲ್ಮಾನರ ವಿರುದ್ಧವಾಗಿ
ಇಲ್ಲಿ ಹಿಂದೂ ಮುಸಲ್ಮಾನ್ ಏನ್ ಮಾಡ್ತಾ ಇದ್ದಾರೆ?
ಕನ್ಫ್ಯೂಷನ್ ಬೇಡ. ನೀವು ರಾಜ್ಯಪಾಲ ಭಾಷಣ ಮಾತಾಡಿ ಅಲ್ಲ,
ಬೇಡ, ಈ ಸದನದಾಗ ಹಿಂದೂ ಮುಸ್ಲಿಂ ಚರ್ಚೆ ಆಗೋಣ.
ಹಿಂದೂ ಮುಸಲ್ಮಾನ್ ಏನ್ ಮಾಡ್ತಾ ಇದ್ರಿ ಇಲ್ಲಿ?
ಆಯ್ತು.
ಅಲ್ಲ.
ಇಲ್ಲ ಸದನ
ಅಧ್ಯಕ್ಷರೇ, ಈಗ ಕೇಳಿ, ನೀವು
ರಾಜ್ಯಪಾಲರು
ಇದೆ.
ರಾಜ್ಯಪಾಲರ ಮೇಲೆ ಚರ್ಚೆ ಕೊಟ್ಟಿರಿ, ಬಜೆಟ್ ಮೇಲೆ
ಆಕಾಶ
ಹಿಂದೂ ಮುಸಲ್ಮಾನ್ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ?
ಚರ್ಚೆ ಮಾಡ್ಲಿ.
ಆಕಾಶದಷ್ಟು ಮುಕ್ತಿದೆ.
ಅದ್ ಬಿಟ್ಕೊಂಡು ಈಡೇರಿನ ವಿಷಯಕ್ಕೆ ಹೋಗಿ
ಏನು
ಬಜೆಟ್
ಬೈಕೋತ ಬರೋಲ್ಲ.
ಮಾತಾಡೋದು?
ಭಾಷಣದಲ್ಲಿ ಆಕಾಶದ ಬೇಕಾದ ಮಾತಾಡ್ಬೋದು, ನೀವೇ ಹೇಳಿದ್ರಿ.
ಹಿಂದೂ ಮುಸಲ್ಮಾನ್ ಅಂದ್ರೆ ಏನ್ ಮಾತಾಡೋದು
ನಿಮ್ದೇ ರೂಲಿಂಗ್ ಇದೆ.
ಇಲ್ಲ, ಇಲ್ಲಿವರೆಗೆ
ಇದರಲ್ಲಿ?
ಅದ್ರ ಆ ಆಕಾಶನಕ ಆ ಬುಕ್ಕಲ್ಲಿ ಇದ್ದದ ಬಗ್ಗೆ ಮಾತಾಡ್ಬೇಕು.
ಬಿಜೆಪಿ ಬೈತಿದ್ರಿ, ಇವತ್ತು ಬಿಜೆಪಿ ವಿರುದ್ಧ ಮಾತಾಡ್ತೀರಿ, ನಾವೇನ್ ಮಾಡಕ್ಕಾಗತ್ತ?
ನಿಮ್ದು ಕಂತಿ ಮುಗದೆ ಸುಮ್ಕೊಂಡ್ರಿ. ಲೋ ಲೋಕಸಭಾದಾಗ ಮತ್ತೆ ನರೇಂದ್ರ ಮೋದಿ ಅವರು ಮತ್ತೆ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ.
ಇಲ್ಲ, ನಿಮ್ಮದು ಪ್ರಾರಂಭ ಆಗೈತೆ. ಸೇ ನಿಮಗೆ ಪ್ರಾರಂಭ ಆಗೈತೆ.
ನೀವು ವಿರೋಧ ಪಕ್ಷನಾಗೂ ಇರುವುದಿಲ್ಲ.
yatnal, ನಿಮಗೆ ಪ್ರಾರಂಭ
ಆಯ್ತು,
ಈಗ ನೀವು
ಆಗೈತೆ.
ಮುಂದಕ್ಕೆ ಹೋಗ್ಲಿ.
ವಿರೋಧ ಪಕ್ಷ ಆಗಿದ್ದ ಇಲ್ಲ, ಈಗ ನೀವೆಲ್ಲ ಇದ್ದೀರಿ,
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಕರ್ನಾಟಕದ ಹೇಳ್ರಿ, ಇಲ್ಲಿ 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 ಸತ್ತ.
ನೀವೆಲ್ಲ ಇದ್ದೀರಿ ಈಗ.
ಆಸೀಫ್
ನೀವು
ಇಲ್ಲ, ಹಿಂದೂ ಮುಸಲ್ಮಾನ್ ಏನ್ ಮಾಡ್ತಾರೆ ಇಲ್ಲಿ?
ಅಧ್ಯಕ್ಷರೇ, ರಾಜ್ಯಪಾಲರ ಭಾಷಣದ ಬಗ್ಗೆ ಮಾತಾಡ್ಲಿ.
ರಾಜ್ಯಪಾಲರ ಭಾಷಣದಲ್ಲಿ ನಾವು ಕರ್ನಾಟಕದಲ್ಲಿ
ಬೇ- ಬೇರೆ ಬೇರೆ ಬಾಯಿ ಬಂದಿದ್ದೆಲ್ಲ.
ಅಣ್ಣ, ಹಿಂದೆ ನೀವೇ ಏನು ಮಾತಾಡಿದಿರಿ ಅಂತ ತಿಳ್ಕೊಳ್ಳಿ ಅಣ್ಣ.
ಜಿ ಎಸ್ ಟಿ ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದೇನು ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮ್ಯಾಗ ಎರಡನೇ ಸ್ಥಾನದಾಗ ಇಲ್ಲ, ಬೊಮ್ಮಾಯವರು ಇದ್ದಾಗೂ ನಾವು ಎರಡನೇ ಸ್ಥಾನದಾಗೇ ಇದ್ದೀವಿ. ನಿಮ್ದೇನು ಗಣಂದಾರಿ ಏನು ಇದ್ರಾಗ ಏನಾಗಿಲ್ಲ. ನೀವು ಹೇಳ್ಕೊಂಡಿದ್ದೀರಿ, ನೀವೇನು ಹೇಳ್ಕೊಂಡಿದ್ದೀರಿ?
ರಾಜ್ಯಪಾಲರ ಭಾಷಣದಲ್ಲಿ ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯಡಿಯಲ್ಲಿ ಐವತ್ತು ಲಕ್ಷಕ್ಕೂ ಹೆಚ್ಚಿನ ಜನರಿಗೆ ಉದ್ಯೋಗ ನೀಡಿ ಮೂರು ಸಾವಿರದ ಮುನ್ನೂರ ಐವತ್ತು ಕೋಟಿಗಳನ್ನು ನೀಡಲಾಗಿದೆ. ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂದು ಕೋಟಿಗಳಿಗೂ ಮೀರಿದ ಕಾಮಗಾರಿಗಳನ್ನು ಮಾಡಿದ್ದಾರೆ. ಹಂಗಾದ್ರೆ ಇದು ರೊಕ್ಕ ಯಾರ್ದು? ನೀವು ರಾಜ್ಯಪಾಲರ ಭಾಷಣದಾಗ ಏನು ಹೇಳ್ತೀರಿ? ನಿಮ್ಮ ಸಾಧನೆ ಅಂತೇಳಿ. ಅದ್ರ ಜೊತೆಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಈ ಒಂದು ಜಲ ಜೀವನ್ ಮಿಷನ್ ಅಂತ ಮಾಡಿದ್ದಾರೆ. ಇಡೀ ದೇಶದಲ್ಲಿರುವಂಥ ಯಾವುದೇ ಒಂದು ಕುಗ್ರಾಮದಲ್ಲಿರುವಂಥ ಒಬ್ಬ ಬಡ ಹೆಣ್ಮಗಳು ಐದು ಹತ್ತು ಕಿಲೋಮೀಟರ್ ಹೋಗಿ ನೀರು ತರುವಂಥ ವ್ಯವಸ್ಥೆಯಿಂದ ಅವ್ರಿಗೆ ಮುಕ್ತಿ ಕೊಡ್ಬೇಕಂತ ಹೇಳಿ ಯಾವ ರೀತಿ.
ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.